ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಶಿಕ್ಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಒಂದು ಟೂಲ್ನ ಬಗ್ಗೆ ತಿಳ್ಕೊಳ್ಳೋಣ. ಈಗ ನೀವು ನೋಡ್ತಾ ಇರೋದು GeoGebra ಟೂಲ್ನ ಇಂಟರ್ಫೇಸ್ ಆಗಿದೆ. ಏನಿದು GeoGebra ಅಂತ ನೀವು ಕೇಳೋದಾದರೆ, ಈ GeoGebra ಹೆಸರು ಹೇಗೆ ಬಂದಿದೆ ಅಂದರೆ ಜಾಮಿಟ್ರಿ ಪ್ಲಸ್ ಆಲ್ಜಿಬ್ರಾ, ಅಂದರೆ ರೇಖಾಗಣಿತ ಹಾಗೂ ಬೀಜಗಣಿತದ ಹೆಸರನ್ನು ಸೇರಿಸಿ ಈ ಟೂಲ್ನ ಹೆಸರನ್ನು ಕೊಡಲಾಗಿದೆ GeoGebra ಅಂತ. ಇದರಿಂದ ನಿಮ್ಗೇನು ಗೊತ್ತಾಗ್ತಿದೆ, ಇದು ಒಂದು ಗಣಿತ ವಿಷಯಕ್ಕೆ ಸಂಬಂಧಿಸಿದ ಸಾಫ್ಟ್ವೇರ್ ಆಗಿದೆ. ಇದರಲ್ಲಿ ನೀವು ಮ್ಯಾಥಮೆಟಿಕ್ಸ್ ಕಾನ್ಸೆಪ್ಟ್ಗಳನ್ನು, ಗಣಿತ ವಿಷಯಕ್ಕೆ ಸಂಬಂಧಿಸಿದ ಕಾನ್ಸೆಪ್ಟ್ಗಳನ್ನು ವಿಜುವಲ್ ಆಗಿ ತೋರಿಸ್ಬೋದು ಟೂಲ್ಸ್ಗಳನ್ನು ಯೂಸ್ ಮಾಡಿಕೊಂಡು. ಇದರಿಂದ ಇಷ್ಟವಾದಂತಹ ಗಣಿತದ ವಿಷಯಗಳು ನಮಗೆ ಸರಳವಾಗಿ ಅರ್ಥ ಆಗೋದಕ್ಕೆ ಸಹಕಾರಿಯಾಗತ್ತೆ. ಇದರಲ್ಲಿ ನಾವು ಜ್ಯಾಮಿತಿಯ ರಚನೆಗಳು ಅಂದರೆ ಜಾಮೆಟ್ರಿಕ್ ಶೇಪ್ಸ್ಗಳನ್ನು ರಚಿಸ್ಬೋದು, ಹಾಗೆ ಬೀಜಗಣಿತದ ಸಮೀಕರಣಗಳನ್ನು ಸಾಲ್ವ್ ಮಾಡ್ಬೋದು, ಆಲ್ಜಿಬ್ರಾಯಿಕ್ ಈಕ್ವೇಷನ್ಸ್ಗಳನ್ನು ನಾವು ಸಾಲ್ವ್ ಮಾಡ್ಬೋದಾಗಿದೆ, ಗ್ರಾಫ್ಸ್ಗಳನ್ನು ಹಾಕ್ಬೋದು, ನಕ್ಷೆಗಳನ್ನು ನೀವು ರಚಿಸ್ಬೋದಾಗಿದೆ, ಸ್ಪ್ರೆಡ್ಶೀಟ್ಗಳನ್ನು ರಚಿಸ್ಬೋದಾಗಿದೆ, ಇನ್ನೂ ಇತ್ಯಾದಿ ಉಪಯೋಗಗಳು ಈ ಟೂಲ್ನಿಂದ ಆಗುತ್ತೆ. ಹಾಗೆಯೇ ಇದು ನಮಗೆ ಫ್ರೀ ಆ್ಯಂಡ್ ಓಪನ್ ಸೋರ್ಸ್ ಆಗಿದೆ. ಅಂದರೆ ನೀವು ಉಚಿತವಾಗಿ ಈ ಟೂಲನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ಹಾಗೆ ಓಪನ್ ಸೋರ್ಸ್, ನೀವು ಆನ್ಲೈನಲ್ಲಿ ಇದು ನಿಮಗೆ ಲಭ್ಯ ಇದೆ, ಅಲ್ಲೂ ಕೂಡ ನೀವು ಯೂಸ್ ಮಾಡ್ಬೋದಾಗಿದೆ. ಈಗ ನೀವು ಈ GeoGebra ಟೂಲು ಹೇಗೆ ಸಹಕಾರಿಯಾಗುತ್ತೆ ಅಂತ ಕೇಳ್ಬೋದು. ಈಗ ನಾನು ಜ್ಯಾಮಿತಿಯ ಕೆಲವು ರಚನೆಗಳನ್ನು ಮಾಡ್ಕೊಂಡಿದ್ದೀನಿ, ಜ್ಯಾಮಿತಿಯ ಆಕಾರಗಳನ್ನು. ಒಂದು ತ್ರಿಭುಜವನ್ನು ರಚಿಸ್ಕೊಂಡಿದ್ದೀನಿ, ಹಾಗೆ ಒಂದು ವೃತ್ತವನ್ನು ರಚಿಸ್ಕೊಂಡಿದ್ದೀನಿ. ಇದನ್ನು ನೀವು ಬೋರ್ಡ್ ಮೇಲೆ ರಚಿಸಿ ಮಾಡೋದಾದರೆ ಎಷ್ಟು ಟೈಮ್ ಆಗುತ್ತೆ, ಟೈಮ್ ಕನ್ಸ್ಯೂಮಿಂಗ್. ಅದೇ ರೀತಿ ನೀವು ತ್ರಿಭುಜವನ್ನು ಹೆಚ್ಚು ಕಮ್ಮಿ ಮಾಡ್ಕೋಬೇಕು ಅಂದರೆ, ತ್ರಿಭುಜದ ಬಾಹುವಿನ ಅಳತೆ ಹೆಚ್ಚು ಕಮ್ಮಿ ಮಾಡ್ಕೋಬೇಕು, ತ್ರಿಭುಜವನ್ನು ಸ್ವಲ್ಪ ದೊಡ್ಡದಾಗಿ ರಚಿಸಬೇಕು ಅನ್ನೋದಾದರೆ ನೀವು ಮತ್ತೆ ಏನು ಮಾಡಬೇಕಾಗತ್ತೆ, ಅಳಿಸ್ಬೇಕಾಗತ್ತೆ, ಮತ್ತೆ ರಚಿಸಬೇಕಾಗತ್ತೆ. ಬೋರ್ಡ್ ಮೇಲೆ ನೀವು ರಚಿಸಿದ ಆಕಾರಗಳು ಸ್ಟ್ಯಾಟಿಕ್ ಆಗಿರುತ್ತೆ, ಅದನ್ನು ನೀವು ಹೆಚ್ಚು ಕಮ್ಮಿ ಮಾಡೋದಕ್ಕೆ ಬರೋದಿಲ್ಲ. ಆದರೆ ಈ GeoGebra ಟೂಲ್ನಲ್ಲಿ ಬಳಸಿ ನಾವು ಶೇಪ್ಸ್ಗಳನ್ನು ರಚಿಸ್ಕೊಂಡ್ರೆ ಏನು ಮಾಡ್ಬೋದು, ಡೈನಮಿಕ್ ಆಗಿ ನಾವು ಈ ವ್ಯಾಲ್ಯೂಸು ಚೇಂಜ್ ಆಗ್ತಾ ಇರೋದು ನೋಡ್ಬೋದು. ಈ ರೀತಿ ಮಾಡಿಫೈ ಮಾಡ್ಕೋಬೋದು ಒಂದು ತ್ರಿಭುಜವನ್ನು ರಚಿಸಾದ್ಮೇಲೆ. ಇದ್ರ ಜೊತೆಗೆ ಇದರ ಕೋನಗಳು ಕೂಡ, ಅಳತೆ ಕೂಡ ಜಾಸ್ತಿ ಆಗ್ತಾ ಇದೆ ನೋಡಿ, ಹೆಚ್ಚು ಕಮ್ಮಿ ಆಗ್ತಾ ಇದೆ. ಅದ್ರ ಜೊತೆಗೆ ಇದು ಅದಾಗೆ ತಗೊಳ್ತಾ ಇದೆ. ಅದೇ ರೀತಿ ನೀವು ಬಾಹುವಿನ ಅಳತೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ನೀವು ಜಸ್ಟ್ ಡಿಸ್ಟೆನ್ಸ್ ಟೂಲ್ನ ತಗೊಂಡು ಒಂದು ಬಾಹು ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಅದು ಎಷ್ಟು ಅಳತೆ ಇದೆ ಅನ್ನೋದನ್ನು ತೋರಿಸುತ್ತೆ. ಈ ರೀತಿ ನಿಮಗೆ ಬೇಕಾದ ಹಾಗೆ ಆಕಾರಗಳನ್ನು ಮಾಡಿಫೈ ಮಾಡ್ಕೋಬೋದಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಒಂದು ವೃತ್ತ ರಚಿಸ್ಕೊಂಡಿದ್ದೀನಿ. ಈಗ ವೃತ್ತದ ತ್ರಿಜ್ಯ ಹೆಚ್ಚು ಕಮ್ಮಿ ಮಾಡಬೇಕು, ಆಗ ಏನಾಗುತ್ತೆ ನೋಡಿ, ನೋಡಿ, ಇದರ ಈ ಏರಿಯಾ ಕಂಡು ಹಿಡಿಬೇಕು. ನಾನೀಗ ಏರಿಯಾ ಕಂಡು ಹಿಡಿಬೇಕು ಅಂದರೆ ಏರಿಯಾ ಟೂಲ್ನ ತೊಗೊಂಡೆ. ಜಸ್ಟ್ ವೃತ್ತದ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಏರಿಯಾ ಎಷ್ಟಿದೆ ಅನ್ನೋದನ್ನು ನಮಗೆ ತೋರಿಸ್ತಾ ಇದೆ. ಈಗ ತ್ರಿಜ್ಯವನ್ನು ಜಾಸ್ತಿ ಮಾಡ್ಕೊಳ್ಳೋಣ, ಏರಿಯಾ ಕೂಡ ಜಾಸ್ತಿ ಆಗುತ್ತಾ ನೋಡಿ. ನೋಡಿ, ನೀವು ಪದೇ ಪದೇ ಕ್ಯಾಲ್ಕುಲೇಟ್ ಮಾಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ನಮಗೆ ವ್ಯಾಲ್ಯೂಗಳನ್ನು ಇದು ತೋರಿಸ್ತಾ ಇದೆ ಅಲ್ವಾ? ಈ ರೀತಿ ಇದೇ ರೀತಿಯಾಗಿ ನೀವು ಹಲವಾರು ರಚನೆಗಳನ್ನು ಜಿಯೋಜಿಬ್ರಾ ಟೂಲನ್ನು ಬಳಸಿ ನೀವು ಮಾಡ್ಬೋದಾಗಿದೆ. ನೋಡಿ, ಇದು ಕೆಲವೊಂದಿಷ್ಟು ರಚನೆಗಳು ಮಾಡಿರುವಂಥದ್ದು. ಈ ಜಿಯೋಜಿಬ್ರಾ ಟೂಲ್ನ ಬಗ್ಗೆ ನೀವು ಹೆಚ್ಚಿನದಾಗಿ ತಿಳ್ಕೋಬೇಕು ಅಂದರೆ ಇಲ್ಲಿ ಹೆಲ್ಪಲ್ಲಿ ಹೋಗಿ ನೀವು geogebra.orgಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ. ಜಿಯೋಜಿಬ್ರಾ ಇಂಟರ್ಫೇಸ್ ಬಗ್ಗೆ ನಾವು ಸಂಪೂರ್ಣವಾಗಿ ಮುಂಬರುವ ವಿಡಿಯೋಗಳಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.